Hello everyone, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡಿದೀವಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮಗೆ ಇಂಗ್ಲಿಷ್ ಮಾತಾಡಬೇಕಾದ್ರೆ ಏನು ಮುಖ್ಯವಾಗಿ ಬೇಕಾಗಿರೋದು? ಪದಗಳು. ಪದಗಳನ್ನು ಇಟ್ಕೊಂಡು ನಾವು ವಾಕ್ಯಗಳನ್ನು ಮಾಡ್ತೀವಿ, ರೈಟ್? ಗ್ರಾಮರ್ ಒಂದು ಕಡೆ ನಮಗೆ ಬೇಕೇ ಬೇಕು. ಯಾವುದೇ ಭಾಷೆ ಕಲಿಬೇಕಾದ್ರೆ ಗ್ರಾಮರ್ ಒಂದು ಕಡೆ ಬೇಕೇ ಬೇಕು. ಆದರೆ ಗ್ರಾಮರ್ ಜೊತೆಗೆ ನಾವು ಪ್ರತಿನಿತ್ಯ ನಾವು ಬಳಸುವಂತಹ ಇಂಗ್ಲಿಷ್ ಫ್ರೇಸಸ್, ಸಣ್ಣ ಸಣ್ಣ ವಾಕ್ಯಗಳನ್ನು ನಾವು ಕಲೀಲೇಬೇಕಾಗುತ್ತೆ. ಓಕೆ, ಸೊ ವಾಕ್ಯಗಳನ್ನು ನಾವು ಸಪ್ರೇಟಾಗಿ ಕಲಿದೇ ಇದ್ದರೆ ಖಂಡಿತ ನಮಗೆ ಇಂಗ್ಲಿಷ್ ಬರೋದಿಲ್ಲ. ಓಕೆನಾ? ಹಾಗಾದರೆ ಇನ್ಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿನಿತ್ಯ ಅಟ್ಲೀಸ್ಟ್ 150 ಅಥವಾ 100 150 ವಾಕ್ಯಗಳನ್ನು ಹೇಳಬೇಕು, ಹೇಳ್ತಾ ಅದನ್ನು ಬರಿಬೇಕು, ಆಮೇಲೆ ಅದನ್ನು ಅರ್ಥ ಮಾಡಿಕೊಂಡು ನೀವು ಅದನ್ನು ಬಳಸೋಕ್ಕೆ ಶುರು ಮಾಡಬೇಕು. ಹೀಗೆ ಮಾಡಿದ್ರೆ ಮಾತ್ರ ನೀವು ಇಂಗ್ಲೀಷನ್ನು ಕಲಿಬೋದು. ಹಾಗಂತ ಗ್ರಾಮರ್ ಬೇಡ ಅಂತಲ್ಲ, ಗ್ರಾಮರ್ ಇಲ್ಲದೆ ಭಾಷೆ ಇಲ್ಲ. ಗ್ರಾಮರ್ ಜೊತೆಗೆ ನಾವು ವಾಕ್ಯಗಳನ್ನು, ಹೊಸ ಹೊಸ ವಾಕ್ಯಗಳನ್ನು ನಾವು ಕಲಿತಾ ಇದ್ದಾಗ ಇಂಗ್ಲೀಷನ್ನು ನೀವು ತುಂಬ ಸುಲಭವಾಗಿ ಮಾತಾಡಲಿಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಓಕೆ, ಸೊ ಇನ್ಮೇಲೆ ಏನು ಮಾಡ್ತೀರಾ, ನಮ್ಮ ಚಾನಲ್ನಲ್ಲಿ ನಿಮಗೆ ಡೈಲಿ 100 ಸೆಂಟೆನ್ಸ್ಗಳು ಇರುವಂತಹ ವಿಡಿಯೋ ಬರ್ತಾ ಇರುತ್ತೆ, ಡೈಲಿ ಬರುತ್ತೆ. ಸೊ ಪ್ರತಿನಿತ್ಯ ನೀವು ವಿಡಿಯೋಸನ್ನು ನೋಡ್ತಾ ಇರಿ, ಹಾಗೆ ನೀವು ಇಂಗ್ಲೀಷನ್ನು ಕಲಿಬೋದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆ್ಯಂಡ್ ಲರ್ನ್ ಇಂಗ್ಲೀಷ್. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ರೈಟ್, ಸೊ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So without any further ado, let's dive into the video.
ದಯವಿಟ್ಟು ಲೈನ್ನಲ್ಲಿ ಇರಿ. Please hold the line. Please hold the line. ನೀವು ಇಲ್ಲಿಯೇ ಇರಿ. You stay here. You stay here. ನಾನು ಇಲ್ಲಿ ಇರಲೇಬೇಕು. I am bound to stay here. I am bound to stay here.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು
ನಿಮಗೆ ಬೇಕಾದುದನ್ನು ಆರಿಸಿ. Pick what you want. Pick what you want. ನನ್ನನ್ನು ನಂಬಿ. Believe me. Believe me. ಅದು ಯೋಗ್ಯವಲ್ಲ. It's not worth it. It's not worth it. ಅವನು ಮಧ್ಯಸ್ಥಿಕೆ ವಹಿಸಲಿ. Let him arbitrate. Let him arbitrate. ಇದು ನಿಜವಾಗಿಯೂ ಗಮನಾರ್ಹವಾಗಿದೆ. This is truly remarkable. This is truly remarkable.
ಅವರು ನನ್ನ ಹೊರೆಯನ್ನು ಕಡಿಮೆ ಮಾಡಿದರು. They lightened my burden. They lightened my burden. ಕತ್ತಲಾಗುತ್ತಿದೆ. It's getting dark. It's getting dark. ಎಲ್ಲದಕ್ಕೂ ಎರಡು ಮುಖಗಳಿವೆ. There are two sides to everything. There are two sides to everything. ನೀವು ತಕ್ಷಣ ಕ್ಷಮೆಯಾಚಿಸುತ್ತೀರಿ. You will apologize immediately. You will apologize immediately. ಅವನನ್ನು ಹೆಚ್ಚು ಮುದ್ದಿಸಬೇಡಿ. Don't pamper him too much. Don't pamper him too much. ಇದು ಯಾವ ಅದೃಷ್ಟ? What kind of luck is this? What kind of luck is this? ನಾನು ದಣಿದಿದ್ದೇನೆ. I am dead tired. ನನಗೆ ತುಂಬ ಸುಸ್ತಾಗಿದೆ. I am dead tired. ಗೊಣಗುವುದನ್ನು ನಿಲ್ಲಿಸಿ. Stop whining. Stop whining. ಆಕಾಶ ಸ್ಪಷ್ಟವಾಗಿದೆ. The sky is clear. The sky is clear. ನಿಮ್ಮ ಸಮಯ ಮುಗಿದಿದೆ. Your time is up. Your time is up. ಇದು ನನ್ನ ನಿರ್ಧಾರ. It's my decision. It's my decision. ದಯವಿಟ್ಟು ಈಗಲೇ ಮಾಡಿ. Please do it now. Please do it now. ಆಹಾರವನ್ನು ಬಡಿಸಿ. Serve the food. Serve the food. ಈ ಆಲೂಗಡ್ಡೆ ಕೊಳೆತಿದೆ. This potato is rotten. This potato is rotten. ವಾಲ್ಯೂಮನ್ನು ಕಡಿಮೆ ಮಾಡಿ. Turn down the volume. Turn down the volume. ಸಮಯವನ್ನು ನೋಡಿ. Look at the time. Look at the time. ನಗಲು ಏನಿದೆ? What's there to laugh about? What is there to laugh about? ನೀವು ಅದೃಷ್ಟವಂತರು. You are lucky. You are lucky. ನಾನು ಹೇಳಿದ್ದು ಅರ್ಥವಾಯ್ತಾ? Did you get me? Did you get me? ಇದು ನಿಮ್ಮ ನೋವನ್ನು ಕಡಿಮೆ ಮಾಡುತ್ತದೆ. It will lessen your pain. It will lessen your pain. ಕೊಚ್ಚಿಕೊಳ್ಳಬೇಡ. Don't show off. Don't show off. ಇದು ಬಹಳ ಹಿಂದೆಯೇ ನಡೆಯಿತು. This happened a long time ago. This happened a long time ago. ಇದನ್ನು ವಿವರಿಸಿ. Explain this. Explain this. ಅವನು ನನಗೆ ತುಂಬ ಮುಖ್ಯ. He means a lot to me. He means a lot to me.
ಅಳುವುದು ಮತ್ತು ದೂರುವುದನ್ನು ನಿಲ್ಲಿಸಿ. Stop crying and complaining. Stop crying and complaining. ಇವೆಲ್ಲವನ್ನೂ ನೀವು ಎಲ್ಲಿ ಕಲಿತಿರಿ? Where did you learn all this? Where did you learn all this? ಅದನ್ನು ಮತ್ತೆ ಹೇಳಬೇಡಿ. Don't say that again. Don't say that again. ಸರಿಯಾಗಿ ನನಗೆ ನಡೆಸಲು ಸಾಧ್ಯವಿಲ್ಲ. ಸಾರಿ, ಸರಿಯಾಗಿ ನನಗೆ ನಡೆಯಲು ಸಾಧ್ಯವಿಲ್ಲ. I can't walk properly. I can't walk properly. Bedsheet ಹಾಸಿಗೆಯ ಮೇಲೆ ಹರಡಿ. Spread the sheet on the bed. Spread the sheet on the bed. ಇದು ಅನ್ಯಾಯ. This is unfair. This is unfair. ಪಾತ್ರೆಗಳನ್ನು ಚೆಲ್ಲಾಪಿಲ್ಲಿಗೊಳಿಸಬೇಡಿ. Don't clutter the dishes. Don't clutter the dishes. ನನಗೆ ತಲೆ ತಿರುಗುತ್ತಿದೆ. I feel dizzy. I feel dizzy. ಹಾಲಿಗೆ ಹಣ ಎಲ್ಲಿದೆ? Where is the money for the milk? Where is the money for the milk? ಅವನಿಗೆ ಪಾಠ ಕಲಿಸಬೇಕು. He needs to be taught a lesson. He needs to be taught a lesson. ಇದು ಯಾವ ಅಸಂಬದ್ಧತೆ? What nonsense is this? What nonsense is this? ನೀವು ಸಾಕಷ್ಟು ತೊಂದರೆಗಳನ್ನು ಎದುರಿಸುತ್ತಿರಬಹುದು. You must be facing a lot of trouble. You must be facing a lot of trouble. ನನ್ನನ್ನು ಕೆಣಕುವುದನ್ನು ನಿಲ್ಲಿಸಿ. Stop taunting me. Stop taunting me. ನಾನು ಮುಂದಿನ ವಾರ ಹಣವನ್ನು ಹಿಂತಿರುಗಿಸುತ್ತೇನೆ. I will pay the money back next week. I will pay the money back next week. ನೀವು ಏನು ಮಾತನಾಡುತ್ತಿದ್ದೀರಿ? What are you guys talking about? What are you guys talking about? ಅಭಿಪ್ರಾಯಗಳು ಕಾಲಾನಂತರದಲ್ಲಿ ಬದಲಾಗುತ್ತವೆ. Perceptions change over time. Perceptions change over time. ಅವನು ನಂಬಲರ್ಹನಲ್ಲ. He is not trustworthy. He is not trustworthy. ನಾನು ಧೂಮಪಾನ ಮಾಡುತ್ತಿದ್ದೆ, ಆದರೆ ನಾನು 2 ವರ್ಷಗಳ ಹಿಂದೆ ತ್ಯಜಿಸಿದೆ. I used to smoke, but I quit 2 years ago. ದಯವಿಟ್ಟು ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳಬೇಡಿ. Please don't take it to heart. Please don't take it to heart. ನನ್ನೊಂದಿಗೆ ವಾದಿಸುವುದು ನಿಷ್ಪ್ರಯೋಜಕ. It's useless to argue with me. It's useless to argue with me. ಅವಳಿಗೆ ಅರ್ಥ ಮಾಡಿಸಬೇಕಾದ ಅಗತ್ಯವಿಲ್ಲ. There is no need to make her understand. There is no need to make her understand.
ನಿಮ್ಮ ಸಮಯ ಬರುತ್ತದೆ. Your time will come. Your time will come. ನಾನು ಮಕ್ಕಳನ್ನು ಮಲಗಿಸಲು ಹೋಗುತ್ತೇನೆ. I am going to put the children to bed. I am going to put the children to bed. ಅವಳು ಆಗಾಗ್ಗೆ ಶಾಪಿಂಗ್ಗೆ ಹೋಗುತ್ತಾಳೆ. She often goes shopping. She often goes shopping. ನೀವಿನ್ನೂ ಸತ್ತಂತೆ. ನೀವು ತುಂಬ ಸಂಕಷ್ಟದಲ್ಲಿದ್ದೀರಿ. You're dead meat. You're dead meat. ನಿಮ್ಮ ತಂದೆಯೊಂದಿಗೆ ವಾದ ಮಾಡಬೇಡಿ. Don't argue with your father. Don't argue with your father. ನೀವು ಏನು ಮಾಡುವಿರಿ? What will you do? What will you do? ಇದನ್ನು ಮಾಡಲು ಇದು ಸರಿಯಾದ ಸಮಯವೇ? Is this the right time to do this? Is this the right time to do this? ಅವನು ನಿನ್ನಂತೆ ಕಾಣುತ್ತಾನೆ. He looks like you. He looks like you. ಸಮಯ ಆಗಿತ್ತು ಎಂದು ನನಗೆ ತಿಳಿದಿರಲಿಲ್ಲ. I didn't realize it was time. I didn't realize it was time. ನೀವು ನನಗೆ ಲೇಟ್ ಮಾಡಿದಿರಿ. You made me delay. You made me delay. ದುಶ್ಚಟಗಳನ್ನು ಬಿಟ್ಟು ಬಿಡಿ. Give up bad habits. Give up bad habits. ನಾನು ನಿಮ್ಮ ತಲೆಗೆ ಸ್ವಲ್ಪ ಎಣ್ಣೆ ಹಾಕುತ್ತೇನೆ ಅಥವಾ ಹಾಕಲು ಬಿಡಿ. Let me put some oil on your head. Let me put some oil on your head. ನಾನು ಹಣವನ್ನು ಎಚ್ಚರಿಕೆಯಿಂದ ಎಣಿಸಿದೆ. I counted the money carefully. I counted the money carefully. ನಾನು ತರಕಾರಿಗಳನ್ನು ಖರೀದಿಸುವ ಮೊದಲು ಅವುಗಳನ್ನು ವಿಂಗಡಿಸಿದೆ. I sorted through the vegetables before buying them. I sorted through the vegetables before buying them. ಯಾರು ಮೊದಲು ಹೋಗುತ್ತಾರೆ? Who goes first? Who goes first? ಇದು ವಿರಾಮದ ಸಮಯ. It's time for a break. It's time for a break. ನನ್ನನ್ನು ಕೆಣಕಬೇಡ. Don't nag me. Don't nag me. ನೀವು ನನ್ನನ್ನು ಏಕೆ ತೊಂದರೆಗೊಳಿಸುತ್ತಿದ್ದೀರಿ? ನೀವು ನನಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? Why are you bothering me? Why are you bothering me? ಇದು ಯಾವುದೇ ವ್ಯತ್ಯಾಸವನ್ನು ಉಂಟು ಮಾಡುವುದಿಲ್ಲ. It doesn't make any difference. It doesn't make any difference. ಅದು ನಿಮ್ಮದಲ್ಲ. It's not yours. It's not yours.